ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹನುಮ ಜಯಂತಿ ದಿವಸ ಸಾಯಂಕಾಲ six thirty seven o'clock ಆಗಿದೆ, ಏಳು ಗಂಟೆ ಆಗಿದೆ. ನಾನು ನಮ್ಮ ಯಜಮಾನರು ರೆಡಿ ಆಗಿಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪುಟಾಣಿ ಆಂಜನೇಯ ಇದೆ, J P Nagar sixth phase ಏನೋ ಬರುತ್ತೆ. ಸುದೀಪ್ ಅವ್ರ ಮನೆ ಬರುತ್ತಲ್ಲ, ಅಲ್ಲೇ ಇದೆ, ತುಂಬ ಹತ್ತಿರ ಆಗುತ್ತೆ ನಮಗೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಪುಟಾಣಿ ಆಂಜನೇಯ ತುಂಬ ವರ್ಷ ಹಳೆಯ ದೇವಸ್ಥಾನ ಇರೋದು, ಮೇನ್ ರೋಡಲ್ಲೇ ಇದೆ. ನಾನು ಅಲ್ಲಿ ತುಂಬ ಸರ್ತಿ ಬೆಣ್ಣೆ ಅಲಂಕಾರ ಮತ್ತು ಅಭಿಷೇಕಗಳನ್ನೆಲ್ಲ ಮಾಡಿಸಿದ್ದೆ. ನನ್ನ ಮಗನ ಹೆಸರಲ್ಲಿ ಕೂಡ ತುಂಬ ಅಭಿಷೇಕಗಳು, ಬೆಣ್ಣೆ ಅಲಂಕಾರಗಳು ನನ್ನ ಮಗನ ಹೆಸರಲ್ಲಿ ತುಂಬ ಸರ್ತಿ ಆಂಜನೇಯ ಸ್ವಾಮಿಗೆ ನಾನು ಪೂಜೆ ಮಾಡಿಸಿದ್ದೀನಿ. ಆಮೇಲೆ ಈ ಸೀರೆ ನಾನು ಕೊಲ್ಲಾಪುರಲ್ಲಿ ತೊಗೊಂಡಿದ್ದೀನಿ. ನನಗೆ ತುಂಬ ಇಷ್ಟವಾಗಿರೋ ಸೀರು ಸೀರೆ. ಮತ್ತು ಇನ್ನು ಇನ್ನೊಂದೇನೆಂದರೆ, ನನ್ನ ಒಂದು ಡ್ರೀಮ್ ಆಗಿತ್ತು, ನನ್ನ ಕನಸಾಗಿತ್ತು, ನಾನು ಇಳಕಲ್ ಒಂದು ಸಿಲ್ಕ್ ಸ್ಯಾರಿ, ರೇಷ್ಮೆ cotton sari, cotton silk sari ತಗೊಳ್ಬೇಕು ಅಂತ ತುಂಬ ದಿನದ ಕನಸಾಗಿತ್ತು. ಇದನ್ನು ನಾನು ಕೊಲ್ಲಾಪುರ ದೇವಸ್ಥಾನಕ್ಕೆ ಹೋದಾಗ, ಮಹಾಲಕ್ಷ್ಮಿ ಟೆಂಪಲ್ ದರ್ಶನಕ್ಕೆ ಹೋದಾಗ ಅಲ್ಲಿ ನೆನಪಿಗೋಸ್ಕರ ಅಂತ ತೊಗೊಂಡಿದ್ದೀನಿ. ಈ ಆಮೇಲೆ ಬ್ಲೌಸನ್ನು ಅಷ್ಟೇ ಸ್ಟಿಚಿಂಗ್ ತುಂಬ ಪರ್ಫೆಕ್ಟಾಗಿ ನಮ್ಮ ಮನೆ ಹತ್ರನೇ ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ. ನಮ್ಮನೆ ಪಕ್ಕದ ಬಿಲ್ಡಿಂಗಲ್ಲೇ ಒಬ್ಬರು ಲೇಡಿ ಇರ್ತಾರೆ, ಅವರು ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬ್ಲೌಸ್ ಫಿಟ್ಟಿಂಗ್ ಅಂತೂ ತುಂಬ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ತೀನಿ. ಸೀರೆನೂ ಅಷ್ಟೇ, ಸೀರೆಗೆ ಕುಚ್ಚೆಲ್ಲ ಹಾಕಿಸಿದ್ದೆ. ಕಾಟನ್ ಸಿಲ್ಕ್ ಸ್ಯಾರಿ, ಇಳಕಲ್ ಸ್ಯಾರಿ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಈ ಸ್ಯಾರಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ನೋ ಆಲ್ ಅಂತ ಇರೋದ್ರ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದಾಗಲೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನಾನು ಯಾವುದೇ ವ್ಲಾಗು ಮತ್ತು ವೀಡಿಯೋಗಳನ್ನ ಶೇರ್ ಮಾಡಿದಾಗಲೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ. ಮತ್ತು ಯಾವುದು ಮಿಸ್ ಆಗಲ್ಲ ನಿಮಗೆ ಅಂತ ಹೇಳ್ತೀನಿ. ಇವಾಗ ನಾವು ಮನೆಯಿಂದ ಹೊರಟಿದ್ದೀವಿ, ಮನೆಯಿಂದ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ತುಂಬ ಒಂದು ಒಳ್ಳೆಯ ದಿವಸನೇ ಇತ್ತು ಅಂತ ಹೇಳ್ತೀನಿ. ಅವತ್ತು ಬೆಳಗ್ಗೆ ಎಲ್ಲ ನಾನು ಮನೆಯಲ್ಲಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಅದು ಅಲ್ದಲೇ ಏನು ರಾಮನವಮಿನೂ ಇದೇ ಮಂತಲ್ಲಿರುತ್ತೆ, ಹನುಮ ಜಯಂತಿನೂ ಕೂಡ ಇರುತ್ತಲ್ವ. ಹನುಮ ಜಯಂತಿ ಅಂದರೆ ನನಗೂ ತುಂಬ ಇಷ್ಟನೇ. ಹನುಮ ಜಯಂತಿ ದಿವಸ ಸ್ವಲ್ಪ ಸ್ತೋತ್ರಗಳು, ಹನುಮಾನ್ ಚಾಲೀಸ ಅದೆಲ್ಲ ಹೇಳ್ಕೊಂಡು ಮನೆಯಲ್ಲಿ ನಾನು ತುಂಬಾ ಖುಷಿಯಾಗಿ ಪೂಜೆ ಮಾಡಿದೆ ಅಂತ ಹೇಳ್ತೀನಿ. ಮತ್ತು ಬೆಳಗ್ಗೆ ನಮಗೆ ಟೈಮ್ ಇರಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ. ಬೆಳಗ್ಗೆ ಎದ್ದು ಮನೆಯಲ್ಲಿ ನಿಧಾನಕ್ಕೆ ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ten thirty eleven o'clock ಆಗುತ್ತೆ. ಲೆವೆನ್ ಓ ಕ್ಲಾಕ್ ಆದಮೇಲೆ ತುಂಬ ಬಿಸಿಲಾಗುತ್ತಲ್ವ, ಸಾಯಂಕಾಲ ಹೋದರೆ ಒಂದು ತಂಪಾದ ಹೊತ್ತಲ್ಲಿ ಹೋಗೋದಕ್ಕೆ ಚೆನ್ನಾಗಿರುತ್ತೆ, ಆರಾಮ್ಸೆ ದರ್ಶನ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಟೆಂಪಲ್ಗೆ ಹೋಗಿ ಬಂದಿದ್ದೀನಿ. ಟೆಂಪಲಲ್ಲಿ ಒಳಗಡೆ ಹೋಗಿರೋದೇನು ನಾವು ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಜನ ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ಸ್ವಲ್ಪ ತುಂಬ ದೊಡ್ಡ ದೇವಸ್ಥಾನ ಏನಲ್ಲ, ಹಳೆಯ ದೇವಸ್ಥಾನ ಅಲ್ವಾ, ಸ್ವಲ್ಪ ಚಿಕ್ಕದಾಗಿರುತ್ತೆ. ಮತ್ತು ಅಲ್ಲಿ ರಾಜರಾಜೇಶ್ವರಿ, ಆಮೇಲೆ ಈಶ್ವರ ಇದೆ, ಈಶ್ವರ ಲಿಂಗ ಇದೆ, ಆಮೇಲೆ ಇದು ಸತ್ಯನಾರಾಯಣ ಸ್ವಾಮಿ, ಗಣೇಶ ಇವರೆಲ್ಲ ಆ ದೇವಸ್ಥಾನದಲ್ಲಿ. ಮತ್ತು ಪುಟಾಣಿ ಆಂಜನೇಯ, ತುಂಬ ಚೆನ್ನಾಗಿರೋ ಒಂದು ಒಳ್ಳೆಯ ದೇವಸ್ಥಾನ, ಶಕ್ತಿಯುತವಾಗಿರೋ ದೇವಸ್ಥಾನ ಅಂತ ಹೇಳ್ತೀನಿ. ಒಳ್ಳೆ ಮನಸ್ಸಿಂದ, ನಿಷ್ಕಲ್ಮಶ ಒಂದು ಮನಸ್ಸಿಂದ ನಾವು ಏನೇ ಕೇಳಿಕೊಂಡ್ರು ನಮಗೆ ಆಂಜನೇಯ ಸ್ವಾಮಿ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲೆಲ್ಲನೂ ನಾವಿರೋ ಏರಿಯಾನಲ್ಲಿ ತುಂಬ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಆದರೆ ನಾನು ಯಾವ ಟೆಂಪಲ್ನೂ ಬಿಟ್ಟಿಲ್ಲ. ಎಲ್ಲ ನಮ್ಮ ಏರಿಯಾನಲ್ಲಿ ಎಷ್ಟು ಆಂಜನೇಯಗಳಿದ್ದಾರೋ ಅಷ್ಟು ಆಂಜನೇಯಗಳಿಗೆ ನಾನು ಹೋಗಿ ದರ್ಶನ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಮತ್ತು ಇದು ಸುದೀಪ್ ಅವ್ರ ಮನೆ ಹತ್ತಿರ ಇಲ್ಲಿ ಜೆ ಪಿ ನಗರಲ್ಲಿ ಏನು ಪುಟಾಣಿ ಆಂಜನೇಯ ಇದೆಯಲ್ಲ, ಅದಂತೂ ನಾನು ತುಂಬ ವರ್ಷದಿಂದ ರೆಗ್ಯುಲರಾಗಿ ಹೋಗ್ತಾ ಇದ್ದೆ. ಹನುಮ ಜಯಂತಿ ಇರಲಿ, ನನ್ನ ಮಗನ ಬರ್ತ್ಡೇ ಇರಲಿ, ನನ್ನ ಮಗನಿಗೆ ರಿಸಲ್ಟ್ ಬಂದಾಗಿರಲಿ, ನನ್ನ ಮಗನಿಗೆ ಏನಾದರೂ ಹುಷಾರಿಲ್ದಿರೋ ಟೈಮಲ್ಲಿ ಕೂಡ ನಾನು ಆ ಥರ ಅಭಿಷೇಕಗಳು, ಬೆಣ್ಣೆ ಅಲಂಕಾರ ಎಲ್ಲ ಮಾಡಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಅರ್ಚನೆ ಪೂಜೆ ಮಾಡಿಕೊಡ್ತಾರೆ. ಮತ್ತು ಸಿಕ್ಕಾಪಟ್ಟೆ ದುಡ್ಡುಗಳು ತಗೊಳ್ಳಲ್ಲ. ಕೆಲವೊಂದು ಟೆಂಪಲಲ್ಲಿ ಅಭಿಷೇಕಕ್ಕೇ ಸಾವಿರಾರು ರೂಪಾಯಿಗಳು ತಗೊಳ್ತಾರೆ. ಆದರೆ ಈ ದೇವಸ್ಥಾನಗಳೆಲ್ಲನೂ ಅಷ್ಟೊಂದು ದುಡ್ಡು ತಗೊಳ್ಳಲ್ಲ. ಅಭಿಷೇಕಕ್ಕೆ ಒಂದು ಇನ್ನೂರು ಮುನ್ನೂರು ಆ ಥರ ಇರುತ್ತೆ. ಮತ್ತು ಬೆಣ್ಣೆ ಅಲಂಕಾರ ಅಂದರೆ ಬೆಣ್ಣೆ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ವ. ನಾನು ಅವಾಗೆಲ್ಲ ಮಾಡಿಸಿದಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಪುಟಾಣಿ ಆಂಜನೇಯ ಆವಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ. ಇವಾಗ ಬೆಣ್ಣೆ ಕೆ ಜಿ ಎಷ್ಟಿದೆಯೋ ಮತ್ತು ಬೆಣ್ಣೆ ಅಲಂಕಾರಕ್ಕೆ ಡ್ರೈ ಫ್ರೂಟ್ಸ್ಗೆ ಎಲ್ಲ ಎಷ್ಟು ತಗೊಳ್ತಾರೋ ಅದನ್ನು ನಾನು ಎನ್ಕ್ವೈರಿ ಮಾಡಿಲ್ಲ ಇನ್ನೂ. ಯಾವಾಗಲಾದರೂ ಆ ಥರ ಅಲಂಕಾರ ಮಾಡಿಸಿದಾಗ ಕೇಳಬೇಕು. ಮತ್ತು ಆ ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ನಮಗೇ ಕೊಡ್ತಾರೆ. ಮಾರನೇ ದಿವಸ ಆ ಬೆಣ್ಣೆ ಎಲ್ಲ ತೆಗೆದಾಗ ಅದನ್ನು ನಮಗೇ ಪ್ರಸಾದದ ರೂಪದಲ್ಲಿ ಆಂಜನೇಯನಿಗೆ ಏನು ಆ ಬೆಣ್ಣೆ ಅಲಂಕಾರ ಮಾಡಿರ್ತಾರಲ್ಲ ಅದನ್ನ ಪ್ರಸಾದ ರೂಪದಲ್ಲಿ ನಮಗೆ ಒಂದು ಬಟ್ಲಲ್ಲಿ ಹಾಕಿ ಕೊಡ್ತಾರೆ. ಅದ್ರ ಜೊತೆಗೆ ಅಭಿಷೇಕ, ತೆಂಗಿನಕಾಯಿ, ಬಾಳೆಹಣ್ಣು, ಕುಂಕುಮಾರ್ಚನೆ ಅದೆಲ್ಲನೂ ನಮಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ಗುರುವಾರದ ದಿವಸ. ಗುರುವಾರ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮನೆಯನ್ನೆಲ್ಲ ಪೂಜೆ ಮಾಡಿ ನಾನು ನಮ್ಮ ಮನೆಯವರು ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಈ ಸ್ಯಾರಿನ ನಾನು ಮೀಶೋನಲ್ಲಿ ತೊಗೊಂಡಿದ್ದೀನಿ. ಮೀಶೋನಲ್ಲಿ ಒಂದೆರಡು ಸ್ಯಾರಿನ ತರಿಸಿದ್ದೆ. ಇದು ಅಷ್ಟೇ ಸಿಂಪಲ್ಲಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ದೀನಿ. ಏನು ಜಾಸ್ತಿ ಏನು ಡಿಸೈನ್ ಎಲ್ಲ ಮಾಡ್ಸೋಕ್ಕೆ ಹೋಗಿಲ್ಲ. ಯಾಕೆಂದರೆ ಟೆಂಪಲ್ಗೆ ಬೇಕು ಅಂತಲೇ ನಾನು ಯೆಲ್ಲೋ ಕಲರೇ ನನಗೆ ಇಷ್ಟ ಆಯಿತು ತುಂಬ. ಗುರುವಾರ ದಿವಸ ಮತ್ತು ರಾಯರ ಮಠಕ್ಕೆ ಹೋಗೋದಕ್ಕೆ ಯೆಲ್ಲೋ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನು ಈ ಯೆಲ್ಲೋ ಕಲರ್ನ ತೊಗೊಂಡಿದ್ದೆ. ಈ ಸ್ಯಾರಿನೂ ಅಷ್ಟೇ, ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ ಅಂತ ಹೇಳ್ತೀನಿ. ಮೀಶೋನಲ್ಲಿ ನಿಮಗೆ ಇದು ಏನಂದರೆ ಮಲ್ಮಲ್ ಸ್ಯಾರಿ ಅಂತ ಹೇಳ್ತಾರೆ, ಕಾಟನ್ ಮಲ್ ಸ್ಯಾರಿ ಅಂತ ಹೇಳ್ತಾರಲ್ಲ, ಮಲ್ಮಲ್ ಸ್ಯಾರಿ ತುಂಬ ಸಾಫ್ಟಾಗಿದೆ, ಲೈಟ್ ವೇಟ್ ಇದೆ. ಮತ್ತು ಸಮ್ಮರ್ಗೆ ಅಂತೂ ಹೇಳಿ ನಾವು ತೊಗೊಂಡಿರೋ ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ಉಟ್ಕೊಂಡ್ರೂ ಅಷ್ಟು ಒಂದು ಹೆವಿ ಆಗಿರಲ್ಲ, ಇರಿಟೇಷನ್ ಆಗಲ್ಲ. ನನಗೆ ಈ ಥರದ್ದು ಅಂದರೆ ಸೀಸನ್ ಯಾವ ಥರ ಇರುತ್ತೆ ಅದಕ್ಕೆ ಒಂದು ಸೂಟ್ ಆಗೋ ಬಟ್ಟೆಗಳು ನನಗೆ ಇಷ್ಟ ಆಗುತ್ತೆ. ಸೀಸನ್ ಮೇಲೆ ನಾವು ಒಂದು ಸೆಲೆಕ್ಟ್ ಮಾಡ್ಕೊಳ್ಬೇಕು ಬಟ್ಟೆಗಳ್ನ. ಸಮ್ಮರ್ ಇದ್ದಾಗ, ವಿಂಟರ್ ಇದ್ದಾಗ, ಮತ್ತು ಏನು ರೇನಿ ಸೀಸನ್ ಇದ್ದಾಗ ಯಾವಾಗಲೂ ಒಂದೇ ಥರ ಬಟ್ಟೆಗಳ್ನ ತೊಗೋಬಾರ್ದು, ಸೀಸನ್ ವೈಸ್ ತೊಗೊಂಡು ಹೋಗಬೇಕು, ಸೀಸನ್ ವೈಸ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಕಾಟನ್ ಮಲ್ ಮಲ್ಮಲ್ ಸ್ಯಾರಿ ಇರೋದು, ತುಂಬ ಸಾಫ್ಟಾಗಿದೆ ಮತ್ತು ಬೆವರು ಇರಿಟೇಷನ್ನು ತುಂಬ ಕೂಲಾಗಿರುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರನೇ ನಾನು ಈ ಯೆಲ್ಲೋ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಮೀಶೋನಲ್ಲಿ ತಗೊಂಡೆ ಅಂತ ಹೇಳ್ತೀನಿ. ಇವಾಗ ರಾಯರ ಮಠದಲ್ಲಿ ಕೂತ್ಕೊಂಡು ರಾಯರ ಸ್ತೋತ್ರ ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿ ರಾಯರಿಗೆ ಸ್ವಲ್ಪ ನಾವು ಏನೋ ಹೂವು ತೊಗೊಂಡು ಹೋಗಿರ್ತೀವಲ್ಲ ಅದು ಕೊಟ್ಟು ಆಮೇಲೆ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಆಮೇಲೆ ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಬರಬೇಕಾದ್ರೆ ನಮ್ಮ ನೇಬರ್ ಕೂಡ ಪಕ್ಕದ ಮನೆಯವರು ಸಿಕ್ಕರು. ನಮ್ಮ ಪ ಬಿಲ್ಡಿಂಗಲ್ಲೇ ಇರೋರು ನೇಬರು. ಖುಷಿ ಆಯಿತು, ಅವರೂ ಸಿಕ್ಕಿದ್ದು ನಮಗೆ ತುಂಬ ಖುಷಿ ಆಯಿತು. ನಮ್ಮ ನೇಬರ್ ಎಲ್ಲಾದರೂ ನಮಗೆ ಹೊರಗಡೆ ಸಿಕ್ಕಿದಾಗ ನನಗೂ ಅಷ್ಟೇ ತುಂಬ ಖುಷಿ ಆಗುತ್ತೆ. ಆಮೇಲೆ ಅವ್ರನ್ನ ಮಾತಾಡಿಸ್ಕೊಂಡು ಕೂತ್ಕೊಂಡು ಆಮೇಲೆ ಹಾಗೆಯೇ ಇವಾಗ ಬಂದ್ರಾ ಅಂತ ಅಷ್ಟೇ ಮಾತಾಡಿಕೊಂಡು ಮತ್ತು ಹೊರಗಡೆ ಬಂದ್ವಿ. ಮಠದಿಂದ ಹೊರಗಡೆ ಬಂದಾಗ ಅಲ್ಲಿ ಚಕ್ಕುಲಿ ಮತ್ತು ಇದು ಗಂದಿಗೆ ಏನು ಪೂಜಾ ಸಾಮಗ್ರಿಗಳು ಇರುತ್ತಲ್ಲ, ದೀಪಗಳು, ರಾಯರ ಒಂದು ವಿಗ್ರಹಗಳು, ಆಮೇಲೆ ಹಿತ್ತಾಳೆ ದೀಪಗಳು, ತಾಮ್ರದ ದೀಪಗಳು, ಸಣ್ಣ ಸಣ್ಣ ದೀಪದ ತಟ್ಟೆಗಳು ಚಿಕ್ಕ ಚಿಕ್ಕದು ಅದೆಲ್ಲನೂ ಇರುತ್ತೆ. ಗ್ರಂ ಅವರು ಸಣ್ಣ ಸಣ್ಣ ಶಾಪ್ ಇಟ್ಕೊಂಡಿರ್ತಾರೆ ದೇವಸ್ಥಾನದ ಹತ್ರ. ಹಾಗೆಯೇ ಒಂದು ಎಕ್ಸಿಬಿಷನ್ ಥರ ನೋಡ್ಕೊಂಡು ಬರೋದು. ನಾನೇನು ತೊಗೊಳ್ಳಲ್ಲ, ಒಂದೊಂದು ಸಾರಿ ತೊಗೊಳ್ತೀನಿ, ಒಂದೊಂದು ಸಾರಿ ಇಲ್ಲ. ಆಮೇಲೆ ಇದು ಶುಕ್ರವಾರ ದಿವಸ ಇವತ್ತಿನ ಒಂದು ಪೂಜೆ. ನಾನು ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ, ನಮ್ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ದೇವಿಗೆ ನಾನು ಅಂದರೆ ಕಾಲಭೈರವೇಶ್ವರನ ಮತ್ತು ಮಹಾಭದ್ರಕಾಳಿ ರೇಣುಕಾ ಯಲ್ಲಮ್ಮನ ನೆನೆಸ್ಕೊಂಡು ಮನಸ್ಸಲ್ಲಿ ನೆನೆಸ್ಕೊಂಡು ಇದು ಮೂರನೇ ವಾರದ ಕುಂಬಳಕಾಯಿ ಪೂಜೆ ಆಗಿದೆ. ನಾನು ಒಂದು ಸಾರಿ ನಿಮಗೆ ಆವಾಗಲೇ ಹೇಳಿದ್ದೀನಿ, ಇದೇ ಥರ ನಾನು ಅಂದರೆ ಕುಂಬಳಕಾಯಿನ ತಿರುಳೆಲ್ಲ ತೆಗೆದು ಅದರ ಅದನ್ನು ಒಳಗಡೆ ಟಿಶ್ಯೂ ಎಲ್ಲ ಬಟ್ಟೆಯಿಂದ ಒರೆಸ್ಬಿಟ್ಟು ಅದೇನು ಬೌಲ್ ಥರ ಮಾಡಿದ್ದೀನಲ್ಲ ಅದರಲ್ಲೇನು ನೀರಿರಬಾರ್ದು, ಮತ್ತು ಸೀಡ್ಸು ಅಂದರೆ ಕುಂಬಳಕಾಯಿ ಬೀಜಗಳು ಏನೂ ಇಲ್ದೆಲ್ಲ ಹಾಗೆ ತೆಗೆದು ಅದನ್ನು ಸ್ವಲ್ಪ ಡ್ರೈ ಮಾಡಿ ಒಣಗಿಸಿ ಅಂದರೆ ಬಟ್ಟೆಯಿಂದ ಒರೆಸಿ ಅದಕ್ಕೆ ಸ್ವಲ್ಪ ಕುಂಕುಮ, ಗೋಪುರಂ ಕುಂಕುಮನ ಒಳಗಡೆ ಎಲ್ಲ ಬಟ್ಲಲ್ಲಿ ಸವರಿ ಸುತ್ತಲೂ ಅರಿಶಿನ ಹಚ್ಚಿ ಈ ಥರ ಒಂಬತ್ತು ಇಲ್ಲ ಐದು ಬೊಟ್ಟುಗಳ್ನ ಇಡಬೇಕು. ಇದು ನಾವು ಮನಸ್ಸಲ್ಲಿ ಏನಾದರೂ ಕೇಳಿಕೊಂಡು ಹರಕೆ ಇಟ್ಕೊಂಡು ಹಚ್ಬೋದು. ಮತ್ತು ಇದರಿಂದ ನೆಗೆಟಿವ್ ಏನೇ ಒಂದು ನಮ್ಮ ಮೇಲೆ ಹೇಳಿದ್ನಲ್ವ, ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ನಮ್ಮ ಮೇಲೆ ಏನೇ ಒಂದು ಪ್ರಭಾವಗಳು, ನೆಗೆಟಿವ್ ಎಫೆಕ್ಟು, ಯಾರಾದರೂ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿಗಳು ಅದೆಲ್ಲನೂ ಇದ್ದರೆ ಮತ್ತು ಮಾಟ ಮಂತ್ರದ ಕೂಡ ಪರಿಹಾರ ಆಗುತ್ತೆ. ಮತ್ತು ಒಂದು ಆರ್ಥಿಕ ಸಮಸ್ಯೆ ಇರಲಿ, ಏನೇ ಒಂದು ಆರೋಗ್ಯ ಸಮಸ್ಯೆ ಇರಲಿ, ಒಂದು ಯಾವುದೇ ಒಂದು ನಮ್ಮ ಒಂದು ಫ್ಯಾಮಿಲಿಗೆ ಅನುಕೂಲವಾಗಬೇಕು, ನಮಗೆ ಒಳ್ಳೆಯದಾಗಬೇಕು, ನೆಗೆಟಿವ್ ಎಲ್ಲನೂ ಏನದು ದುಷ್ಟರು ಅಂದರೆ ನೆಗೆಟಿವ್ ಅಂದರೆ ಕೆಟ್ಟದ್ದು ಏನಿರುತ್ತಲ್ಲ, ಕೆಟ್ಟ ದುಷ್ಟಶಕ್ತಿಗಳು ಅದೆಲ್ಲನೂ ಸಂಹಾರ ಆಗಬೇಕು. ದುಷ್ಟಶಕ್ತಿಗಳು ಅಂದರೆ ಈ ಕಾಲಭೈರವನಿಗೆ ಇಷ್ಟವಾಗಿರೋ ಈ ಕುಂಬಳಕಾಯಿ ದೀಪನ ಹಚ್ಚೋದ್ರಿಂದ ಎಲ್ಲ ದುಷ್ಟಶಕ್ತಿಗಳು ಮತ್ತು ಏನೇ ಒಂದು ಕೆಟ್ಟದಿದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ.
ಅದಕ್ಕೇ ನಾನು ದೇವ್ರಿಗೆ ಹರಕೆ ಹೊತ್ಕೊಂಡು ಈ ದೀಪ ಹಚ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ನಾನು ಇವಾಗ ಇದರಲ್ಲಿ ಉಟ್ಕೊಂಡಿರೋ ಸೀರೆ ಅಂದರೆ ಫ್ರೈಡೇ ದಿವಸ ಈ ರೋಸ್ ಒಂದು ಇದು ಒಂದು ಒಂದು ಒಳ್ಳೆ ಸೀರೆನೇ ಅಂತ ಹೇಳ್ತೀನಿ. ತುಂಬ ಲೈಟ್ ವೆಯ್ಟ್ ಇದೆ. ಇದು ಏನಂದರೆ linen cotton cotton linen sari ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಇದೆ ಮತ್ತು ಸಮ್ಮರ್ಗೆ ತುಂಬ ಒಂದು ಸೂಟ್ ಆಗೋ ಸ್ಯಾರಿ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನಾನು ಮೀಶೋನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಇವತ್ತೇ ಫಸ್ಟ್ ನಾನು ಹೊಸ ಇದನ್ನು ಬ್ಲೌಸ್ನ ಹೊಲಿಸ್ಬಿಟ್ಟು ನಾನು ಟೆಂಪಲ್ಗೆ ಉಟ್ಕೊಂಡು ಬಂದಿರೋದು. ನನಗೆ ತುಂಬ ಇಷ್ಟ ಆಯಿತು. ಸ್ಯಾರಿ ಅಂದರೆ ಹೇಗಿರಬೇಕು ಅಂದರೆ ಉಟ್ಕೊಂಡ್ರು ನಮ್ಗೆ ಇರಿಟೇಷನ್ ಆಗಬಾರ್ದು, ಹೆವಿ ಅನ್ನಿಸ್ಬಾರ್ದು, ಡ್ರೆಸ್ ಹಾಕೊಂಡ ಥರನೇ ಇರಬೇಕು. ಅದೇ ಥರ ಇದೆ ನನಗಿದು. ನಾವು ಕುರ್ತಾ ಮೇಲೆ ಚೂಡಿದಾರ್ ಏನು ಹಾಕ್ತೀವಲ್ಲ ಅದೇ ಥರ ನನಗೆ ಇದು ಫೀಲ್ ಆಗ್ತಾಯಿತ್ತು. ಅಷ್ಟು ಲೈಟ್ ವೆಯ್ಟ್ ಆಗಿದೆ. ಸೊ ಇವಾಗ ನೋಡಿ ಈ ಥರ ಮುನ್ನೂರ ಅರವತ್ತೈದು ಅಂತ ಹೂ ಬತ್ತಿ ಬರುತ್ತೆ. ಅದನ್ನೇ ನಾನು ಈ ಬೌಲಲ್ಲಿ ಇಟ್ಬಿಟ್ಟು ನೋಡಿ ಈ ಥರ ಇರುತ್ತೆ, ಅಂಬ್ರೆಲಾ ಥರ ಇರುತ್ತೆ, ಮಧ್ಯದಲ್ಲಿ ಒಂದು ನಾಲ್ಗೆ ಥರ ಇರುತ್ತೆ. ಈ ಥರ ಎಣ್ಣೆನ ಅದ್ರ ತುಂಬ ಹಾಕಿಬಿಟ್ಟು ಅದಕ್ಕೊಂಚೂರು ಕರ್ಪೂರ, ಅಂದರೆ ಆ ನಾಲ್ಗೆ ಏನಿರುತ್ತಲ್ಲ ದೀಪದ್ದು, ಅದಕ್ಕೆ ಒಂದು ಸ್ವಲ್ಪ ಕರ್ಪೂರನ ಅಪ್ಲೈ ಮಾಡಿಬಿಟ್ಟು ನಾವು ಇದನ್ನು ಕಟ್ ದೀಪ ಹಚ್ಚಿದ್ರೆ ಇಮ್ಮಿಡಿಯೇಟಾಗಿ ಇದು ಪ್ರಜ್ವಲಿಸುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ದೇವ್ರನ್ನ ನೆನೆಸ್ಕೊಂಡು ಕೈ ಮುಕ್ಕೊಂಡು ಫಸ್ಟು ದೇವಿಗೆ ಬೆಳಗ್ಬಿಟ್ಟು ಆಮೇಲೆ ದೇವಿಗೆ ಬೆಳಗ್ಗೆ ಆದಮೇಲೆ ಅರ್ಚಕರಿಗೆ ಕೊಟ್ಟರೆ ಅವರು ಗರ್ಭಗುಡಿನಲ್ಲಿ ಬೆಳಗಿ ನಮ್ಮ ಕೈ ಕೊಡ್ತಾರೆ. ಅದಾದಮೇಲೆ ಐದು ಪ್ರದಕ್ಷಿಣೆ ಇದನ್ನು ಕೈಯಲ್ಲಿಯೇ ನಾವು ತಟ್ಟೆನಲ್ಲಿ ಇಟ್ಕೊಂಡು ಐದು ಪ್ರದಕ್ಷಿಣೆ ದೇವಿಗೆ ಹಾಕಬೇಕು. ಅದಾದ ನಂತರ ಇಲ್ಲಿ ದೇವಸ್ಥಾನ ಹತ್ರನೇ ಬನ್ನಿ ಮಹಾಂಕಾಳಿ ಮತ್ತು ಬಿಲ್ಪತ್ರೆ, ಆಮೇಲೆ ಬೇವಿನ ಮರ, ಆಮೇಲೆ ಗಣೇಶ, ಆಮೇಲೆ ನಾಗದೇವತೆಗಳು ಇದೆಲ್ಲನೂ ಇದೆ. ಇಲ್ಲಿ ಒಂದೆರಡು ಪ್ರದಕ್ಷಿಣೆ ಹಾಕ್ತೀನಿ. ಪ್ರದಕ್ಷಿಣೆ ಹಾಕ್ಬಿಟ್ಟು ಅಲ್ಲಿ ಬೇವಿನ ಮರದ ಕೆಳಗಡೆ ನಾನು ದೀಪನ ಇಡ್ತೀನಿ. ಮೂರು ಶುಕ್ರವಾರದ ಪೂಜೆ ನಾನು ಇದೇ ಥರ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಬರೋ ಒಂದು ಒಳ್ಳೆಯ ದಿನಗಳಿಗೆ ಒಂದು ದೇವರು ಪ್ರಸಾದ ಕೊಟ್ಟಿದ್ದಾರೆ ನನಗಿವತ್ತು. ಗಣೇಶ ಮಹಾರಾಜರು ನನಗೆ ಒಂದು ಹೂವು ಪ್ರಸಾದ ಕೊಟ್ಟಿದ್ದಾರೆ ಇವತ್ತು. ನನಗೆ ತುಂಬ ಖುಷಿ ಆಯಿತು. ನಾನು ಆರತಿ ಬೆಳಗಬೇಕಾದ್ರೆ ನಾನು ಆ ಕಣ್ಣು ಮುಚ್ಕೊಂಡು ಆರತಿ ಬೆಳಗ್ತಾ ಇದ್ದೆ. ಶಿವ ಶಿವನಿಗೆ ಮತ್ತು ಗಣೇಶನಿಗೆ ಅಲ್ಲಿ ದೇವಸ್ಥಾನದ ಒಳಗಡೆ, ಇಲ್ಲಿ ಅಲ್ಲ ದೇವಸ್ಥಾನದ ಒಳಗಡೆ ಬೆಳಗ್ತಾ ಇದ್ದೆ. ಬೆಳಗಬೇಕಾದ್ರೆ ಹೂವು ಪ್ರಸಾದ ಕೊಟ್ಟರು ಅಂತೆ ನಮ್ಮ ಮನೆಯವ್ರು ನೋಡಿದ್ರು. ಇಲ್ಲ ನೋಡಿ ನೋಡು ಅಲ್ಲಿ ಬ ಪ್ರಸಾದ ಅಂದರು.
ಮಂಗಳ ಅಂಬಾ ಮಂಗಳ ಜಗದಂಬ ಮಂಗಳ, ಅಂಬಾ ಮಂಗಳ ಜಗದಂಬ ಮಂಗಳ, ಶುಭ ನಾರಾಯಣಿ ಶುಭ ನವೀನಿ ಶುಭಕ್ಕೆ ಮಂಗಳ. ಓಂ ಶ್ರೀ ಜಗದಂಬ ಮಹಾಮಾತೆಗೆ ಜೈ. ಶ್ರೀ ರೇಣುಕಾ ಮಹಾಮಾತೆಗೆ ಜೈ. ಶ್ರೀ ಜಗದೀಶ್ವರಿ ಮಹಾಮಾತೆಗೆ ಜೈ. ಶ್ರೀ ಅನ್ನಪೂರ್ಣ ಮಹಾಮಾತೆಗೆ ಜೈ. ಶ್ರೀ ಲೋಕಮಾತಾ ಮಹಾಮಾತೆಗೆ ಜೈ. ಸೌದತ್ತಿ ಎಲ್ಲಮ್ಮ ಪಾದಜ್ಞಾನ
ಇಲ್ಲಿ ನಾನು ಆರತಿ ಮಾಡಬೇಕಾದ್ರೆ ಗಣೇಶ್ ಮಹಾರಾಜ್ ಮತ್ತು ಶಿವ ಅವ್ರಿಗೆ ನಾನು ಆರತಿ ಮಾಡಬೇಕಾದ್ರೆ ಗಣೇಶ್ ಮಹಾರಾಜರ ಬಲಗಡೆ ಭುಜದಿಂದ ಎಕ್ಕದ ಹೂವು ಒಂದು ಕುಚ್ಚು ಥರ ಇತ್ತು, ಎಕ್ಕದ ಹೂವು ಕುಚ್ಚು ಥರ ಇಟ್ಟಿದ್ದರು. ಅದು ಪ್ರಸಾದ ಕೊಟ್ಟರು ಅಂತ ನನಗೆ ಗೊತ್ತಾಯಿತು. ಅಂದರೆ ಇವತ್ತು ನನಗೆ ಗಣೇಶ್ ಮಹಾರಾಜರು ಎಕ್ಕದ ಹೂವನ ಪ್ರಸಾದವಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಅದು ಒಂದು ತುಂಬ ಖುಷಿಯಾಯಿತು. ದೇವ್ರದ್ದು ಒಂದು ಆಶೀರ್ವಾದ ಇದೇ ಥರ ಇರಬೇಕು, ಸಾಕು, ನಮಗಿನ್ನೇನು ಬೇಕು ಅಲ್ವಾ. ಸೊ ಇನ್ನು ಬರೋ ಶುಕ್ರವಾರದ ದಿವಸ ಒಂಬತ್ತು ನಿಂಬೆಹಣ್ಣಿನ ದೀಪ ನಾನು ಅಂಟಿಸ್ಬೇಕಾಗತ್ತೆ. ಒಂಬತ್ತು ನಿಂಬೆಹಣ್ಣಿನ ದೀಪ ನಾನು ಯಾವ ಥರ ಅಂಟಿಸ್ತೀನಿ, ಹೇಗೆ ಪೂಜೆ ಮಾಡ್ತೀನಿ ಅಂತ ಬರೋ ಶುಕ್ರವಾರ ಕೂಡ ನಿಮಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಒಂದು ವೇಳೆ ಯಾವುದಾದ್ರೂ ಶುಕ್ರವಾರ ನಾನು ಹೋಗಿಲ್ಲ ಅಂದರೆ ಅವತ್ತು ಅಂದರೆ ಹೋಗೋ ಥರ ಇರಲ್ಲ, ಹೆಣ್ಮಕ್ಳದ್ದು ಒಂದು ಒಂದೇನಾದರೂ ಪ್ರಾಬ್ಲಮ್ ಇರುತ್ತಲ್ವ, ಅದು ಬಿಟ್ಟರೆ ಮತ್ತು ಪ್ರತಿ ಶುಕ್ರವಾರನೂ ನಾನು ತಪ್ಪದಲ್ಲೇ ನಾನು ಅಂದ್ಕೊಂಡಿರೋ ಥರ ಕುಂಬಳಕಾಯಿ ದೀಪ ಮತ್ತು ನಾಲ್ಕನೇ ವಾರ ನಿಂಬೆಹಣ್ಣು ದೀಪ, ಐದನೇ ವಾರ ಬೆಲ್ಲದ ದೀಪ ಇದನ್ನಂತೂ ಹಚ್ಚೋದು ಅಂತ ನಾನು ನಿಮ್ಮ ಜೊತೆ ಕೂಡ ಹೇಳಿದ್ದೀನಿ. ನೋಡಿ, ಈ ಥರ ದೇವಸ್ಥಾನದ ಹೊರಗಡೆ ಸ್ವಲ್ಪ ಈ ಥರ ಜಗಲಿ ಥರ ಎಲ್ಲ ಇರುತ್ತೆ, ಹೊರಗಡೆ ದೇವಸ್ಥಾನದಲ್ಲಿ ಪ್ಲೇಸ್ ಇರುತ್ತೆ. ಅಲ್ಲೇ ಕುತ್ಕೊಂಡು ನೀಟಾಗಿ ಹಚ್ಬಿಟ್ಟು ಆಮೇಲೆ ಏನೇ ವೇಸ್ಟ್ ಇದ್ದರೂ ನಾನು ದೇವಸ್ಥಾನದಲ್ಲೇ ಬಿಡಲ್ಲ. ಏನೇ ಒಂದು ಕವರ್ಗಳಿರಲಿ, ಸಣ್ಣ ಸಣ್ಣ ಹೂವುಗಳಿರಲಿ, ಏನೇ ಒಂದು ಅಕ್ಷತೆ ಬಿದ್ದಿರಲಿ, ಕುಂಬಳಕಾಯಿ ಅದು ಪಲ್ಪ್ ತೆಗಿತೀವಲ್ಲ, ಬೀಜಗಳು ಪಲ್ಪು, ಅದನ್ನೆಲ್ಲ ಒಂದು ಕವರ್ಗೆ ಬೇರೆ ಕವರ್ಗೆ ಹಾಕಿ ಅದನ್ನು ನಮ್ಮ ಮನೆಗೆ ಮತ್ತು ಅಲ್ಲಿ ಹೋಗಬೇಕಾದ್ರೆ ಎಲ್ಲಾದರೂ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೇ ನಾವು ಹೋಗೋದು ಅಂತ. ಯಾಕೆಂದರೆ ದೇವಸ್ಥಾನದಲ್ಲೂ ಕೂಡ ನಾವು ಶುದ್ಧತೆಯನ್ನು ಕಾಪಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲ ಅಶುದ್ಧ ಮಾಡಿದ್ರೆ ಅದು ನಮಗೆ ತುಂಬ ಪಾಪ ಬರುತ್ತೆ ಅಂತ ಹೇಳ್ತೀನಿ. ನೋಡಿ, ಕುಂಬಳಕಾಯಿ ದೀಪಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ತುಂಬಾ ಪವರ್ಫುಲ್ ಅಂದರೆ ಸಿಕ್ಕಾಪಟ್ಟೆ ಪವರ್ಫುಲ್ಲು. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಆಗಿರೋದ್ರಿಂದನೇ ಹೇಳ್ತಾ ಇದ್ದೀನಿ. ಇಷ್ಟು ಕುಂಬಳಕಾಯಿಗೆ ಅದಕ್ಕೇ ದೃಷ್ಟಿದೋಷ ಏನೋ ದೃಷ್ಟಿ ತೆಗೆಯೋದಕ್ಕೆ ದಸರಾನಲ್ಲಿ ಕುಂಬಳಕಾಯಿ ಏನಕ್ಕೆ ಹೊಡಿತಾರೆ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ಸಿಕ್ಕಾಪಟ್ಟೆ ಪವರ್ಫುಲ್ ರೀ ಈ ಕುಂಬಳಕಾಯಿ ದೀಪ. ವೋಟಿಂಗ್ ಕೂಡ ಮಾಡಾಯಿತು. ದೇವ್ರ ದರ್ಶನ ಆದಮೇಲೆ ದೇವ್ರ ದೇವಸ್ಥಾನದ ಪಕ್ಕದಲ್ಲೇ ನನಗೆ ಏನು ಬೂತ್ ಬಂದಿತ್ತು, ಬೂತ್ ನಂಬರು ಬಂದಿತ್ತು. ಸೊ ಅಲ್ಲಿನೇ ಹೋಗಿಬಿಟ್ಟು ನಾನು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು, ಪಕ್ಕದಲ್ಲೇ ಇದೆ, ತುಂಬ ಪಕ್ಕದಲ್ಲೇ ಇದೆ, ಓಟ್ನ ಹಾಕ್ಬಿಟ್ಟು ಆಮೇಲೆ ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಮನೆಯಲ್ಲಿ ದೋಸೆ ಮಾಡಿದ್ದೆ. ನಮಗೆ ದೇವಸ್ಥಾನದ ಈ ಥರ ಪೂಜೆ ಇದ್ದಾಗ ಲೇಟ್ ಆಗುತ್ತಲ್ವ, ಅವತ್ತು ನಾನು ಇಡ್ಲಿನೋ ದೋಸೆನೋ ಹಾಕ್ತೀನಿ. ಇಡ್ಲಿಗಿಂತ ದೋಸೆ ಹಾಕೋದು ಜಾಸ್ತಿ. ನಾನು ದೋಸೆ ಮಾಡಿಬಿಟ್ರೆ ಮನೆಗೆ ಹೋಗಿ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಂಡು ತಿನ್ಬೋದು. ಪಲ್ಯ ಚಟ್ನಿ ಮಾಡಿಟ್ಟಿದ್ರೂ ಆಯಿತು, ಮಾಡಿಟ್ಟು ಬಂದಿದ್ದರೂ ಆಯಿತು, ಇಲ್ಲ ಮನೆಗೆ ಹೋಗಿ ಒಂದು ಹತ್ತು ನಿಮಿಷದಲ್ಲಿ ಪಲ್ಯ ಚಟ್ನಿ ನಾನಂತೂ ಮಾಡಿಬಿಡ್ತೀನಿ, ಫಾಸ್ಟಾಗೆ ಮಾಡ್ತೀನಿ. ಏನು ಅಷ್ಟೊಂದೇನು ಟೆನ್ಷನ್ ತಗೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಏನು ಬೇವಿನ ಮರ, ಬಿಲ್ಪತ್ರೆ ಮರ ಇದೆಯಲ್ಲ, ಇಲ್ಲಿ ಗಣೇಶ ಇರೋದು ಮಂಟಪದಲ್ಲಿ, ಇಲ್ಲಿನೇ ನೋಡಿ.
ಇಲ್ಲಿ ಬನ್ನಿ ಮಹಾಕಾಳಿ, ಇದು ಏನಿದೆಯಲ್ಲ ಈ ಮರ ಬನ್ನಿ ಮಹಾಕಾಳಿ ಮರ ಇರುತ್ತೆ. ಇಲ್ಲಿ ನವರಾತ್ರಿನಲ್ಲಿ ತುಂಬ ಎಲ್ಲ ಒಂಬತ್ತು ದಿವಸನೂ ಬೆಳಗ್ಗೆ ಮೂರು ಗಂಟೆಗೆ ಬಂದು ಎಲ್ಲರೂ ಇಲ್ಲಿ ಗಿಡದ ಹತ್ತಿರ ಎಲ್ಲ ರಂಗೋಲಿ ಹಾಕಿ, ಇಲ್ಲೆಲ್ಲ ಜಾಗನ ಶುದ್ಧ ಮಾಡಿಕೊಂಡು ರಂಗೋಲಿ ಹಾಕಿ, ಮತ್ತು ಏನೇನು ಹರಕೆ ಇರುತ್ತೋ ಅವ್ರದ್ದೆಲ್ಲ ದೀಪಗಳ್ನ ಹಚ್ಚಿ, ಮತ್ತು ತಾಂಬೂಲ ಅದೆಲ್ಲನೂ ಇಟ್ಟು ಒಂಬತ್ತನೇ ದಿವಸ ಅವರು ಬ್ಲೌಸ್ ಪೀಸು, ಸೀರೆ, ಮಡ್ಲಕ್ಕಿ ಆ ಥರದ್ದೆಲ್ಲ ಕೊಟ್ಟು ಹೆಣ್ಮಕ್ಳು ಮುತ್ತೈದೆಯರು ಪೂಜೆ ಮಾಡ್ತಾರೆ. ನಾನಿವತ್ತು ಈ ಪೂಜೆಗಳ್ನ ಮತ್ತು ದೇವಸ್ಥಾನ ಮತ್ತು ರಾಯರ ಮಠದ ದರ್ಶನನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಒಂದು ಕಮೆಂಟಲ್ಲಿ ನನಗೆ ತಿಳಿಸಿ. ಇವತ್ತೇನು ನಾನು ರೆಸಿಪಿ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಇದನ್ನು ಹನುಮ ಜಯಂತಿದು ಸ್ವಲ್ಪ ನಾನು ವಿಡಿಯೋನ ಶೂಟ್ ಮಾಡಿಟ್ಟಿದ್ದೆ, ರಾಯರ ಮಠದ್ದು ಸ್ವಲ್ಪ ಶೂಟ್ ಮಾಡಿಟ್ಟಿದ್ದೆ. ಮತ್ತು ಇವತ್ತು ಫ್ರೈಡೇದು ಇರೋದ್ರಿಂದ ಇವತ್ತು ಫ್ರೈಡೇ ನನಗೆ ದೇವಸ್ಥಾನದ್ದು ದೇವ್ರ ಕೆಲಸನೂ ಆಯಿತು, ಮತ್ತು ಅದ್ರ ಜೊತೆಗೆ ನಮ್ಮ ದೇಶಕ್ಕೋಸ್ಕರ ನಮ್ಮ ಒಂದು ಕರ್ತವ್ಯ ಏನಿದೆ ಅದನ್ನು ನಿಭಾಯಿಸಬೇಕು ಅಂದ್ಬಿಟ್ಟು ನಾನು ಫಸ್ಟ್ ಟೈಮ್, ಹೌದು ಫಸ್ಟ್ ಟೈಮ್ ನಾನು ವೋಟ್ ಮಾಡಿದ್ದೀನಿ. ನನಗೆ ತುಂಬ ಖುಷಿಯಾಯಿತು, ಯಾಕೆಂದರೆ ವೋಟ್ ಕಾರ್ಡೇ ನಾನು ಮಾಡಿಸಿರ್ಲಿಲ್ಲ ಅಂತ ಹೇಳ್ತೀನಿ. ಇದೇ ಫಸ್ಟ್ ಟೈಮ್ ನಾನು ವೋಟ್ ಹಾಕಿರೋದು, ವೋಟ್ ಕಾರ್ಡೆಲ್ಲ ಮಾಡಿಸಿರೋದು. ಯಾಕೆಂದರೆ ಬಿಫೋರೆಲ್ಲ ಆಧಾರ್ ಕಾರ್ಡು ಲೈಸೆನ್ಸ್ ಮೇಲೆ ಅದನ್ನು ನೋಡಿ ಏನಾದರೂ ವೋಟ್ ಹಾಕೋ ಥರ ಇದ್ದಿದ್ದರೆ ನಾನು ಯಾವತ್ತೂ ಹಾಕಿಬಿಡ್ತಿದ್ದೆ. ಆಧಾರ್ ಕಾರ್ಡೆಲ್ಲ ಇತ್ತು, ಆದರೆ ವೋಟರ್ I D ನನ್ನ ಹತ್ರ ಇರಲಿಲ್ಲ. ಅದಕ್ಕಾಗಿಯೇ ಇಷ್ಟೊಂದೆಲ್ಲ ನನಗೆ ಪ್ರಾಬ್ಲಮ್ ಆಯಿತು. ಆಮೇಲೆ ಆಫೀಸ್ಗೆ ಹೋಗ್ತಾ ಇದ್ನಲ್ಲ, ರಜೆಗಳು ಸಿಗೋದು ಕಷ್ಟ ಆಯಿತು. ಅಲ್ಲಿ ಹೋಗು ವೋಟರ್ I D ಮಾಡಿಸ್ಬೇಕು, ಇಲ್ಲಿ ಹೋಗಿ ಆಧಾರ್ ಕಾರ್ಡ್ ಅಡ್ರೆಸ್ಗಳು ಚೇಂಜ್ ಮಾಡಿಸ್ಬೇಕು. ಒಂದಕ್ಕೊಂದು ತುಂಬ ಲಿಂಕ್ ಇರುತ್ತೆ ಈ ಡಾಕ್ಯುಮೆಂಟೇಷನ್ದು ಏನಿರುತ್ತಲ್ಲ, ಒಂದು ಗ್ಯಾಸ್ ಸಿಲಿಂಡ್ರ್ ಅಡ್ರೆಸ್ಗೆ ಚೇಂಜ್ ಮಾಡೋದಕ್ಕಾಗಲಿ, ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡೋದಕ್ಕಾಗಲಿ, election card voter I D ಮಾಡಿಸೋದಕ್ಕಾಗಲಿ, ಇಲ್ಲ ಏನದು ಇನ್ನೊಂದು ರೇಷನ್ ಕಾರ್ಡ್ ಮಾಡಿಸೋದಕ್ಕೆ ತುಂಬಾ ಅಂದರೆ ತುಂಬ ಕಷ್ಟಗಳಾಗುತ್ತೆ ಓಡಾಡೋದಕ್ಕೇ. ಆಮೇಲೆ ಏನಂದರೆ ರಜಾ ಇದ್ದರೆ ಪರವಾಗಿಲ್ಲ, ಆಫೀಸ್ಗೆ ಹೋಗೋರಿಗೆ ತುಂಬ ಇದರಿಂದ ರಜಾಗಳು ಸಿಗದೇ ಇರೋದ್ರಿಂದ ಈ ಥರ ಎಲ್ಲ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ತೀನಿ. ಆಮೇಲೆ ಫೈನಲಿ ವೋಟ್ರ್ I ಡಿನೂ ನಮ್ಮ ಮನೆಯವ್ರು ನನಗೆ ಮಾಡಿಸ್ಕೊಟ್ರು, ಅವರಿಂದನೇ ವೋಟ್ರ್ I D ಬಂತು ನನಗೆ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ನಾನು ವೋಟ್ ಮಾಡಿ ಬಂದೆ, ನನ್ನ ರೆಸ್ಪಾನ್ಸಿಬಿಲಿಟಿನ ನಾನು ಮಾಡಿದ್ದೀನಪ್ಪ, ನನಗೆ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ನೋಡಿ, ಇದು ಬೇವಿನ ಮರ ಇದೆ. ಇಲ್ಲೇ ಕೂತ್ಕೊಂಡು ನಾನು ಅದು ಏನು ಬೇವಿನ ಮರಕ್ಕೆ ನಾನು ಬೇಡ್ಕೊಳ್ತೀನಿ. ಇಲ್ಲೆಲ್ಲ ಸ್ವಲ್ಪ ಶಕ್ತಿ ಇದೆ, ಎಲ್ಲ ದೈವ ವೃಕ್ಷಗಳು ಅಲ್ವಾ, ದೈವಿ ಮರ ಇವೆಲ್ಲ ದೈವ ವೃಕ್ಷಗಳು ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಇಲ್ಲಿ ಕೂತ್ಕೊಂಡು ನಾನು ಸ್ವಲ್ಪ ಧ್ಯಾನ ಮಾಡಿ ಮೆಡಿಟೇಷನ್ ಮಾಡಿ ಇಲ್ಲೇ ದೇವಿಗೇ ನಾನು ಇಲ್ಲೇ ದೀಪನ ಇಲ್ಲಿ ಇಟ್ಬಿಟ್ಟು ಆಮೇಲೆ ಕೈ ಮುಕ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಮತ್ತೆ ಒಳಗಡೆ ಹೋಗ್ತೀವಿ. ದೇವಸ್ಥಾನದ ಒಳಗಡೆ ಹೋಗಿ ಪ್ರಸಾದ ತೀರ್ಥ ಇಸ್ಕೊಂಡು ಪ್ರಸಾದ ತಿಂದ್ಕೊಂಡು ಅದಾದಮೇಲೆ ನಾವು ಮನೆಗೆ ಹೋಗ್ತೀವಿ. ಪ್ರತಿ ಸಾರಿ ಪ್ರತಿ ಶುಕ್ರವಾರನೂ ಇದೇ ಥರ ನಾವು ಮಾಡೋದು ಒಂದು ಆಚರಣೆನ ಅಂತ ಹೇಳ್ತೀನಿ.
ಸೊ ಇದೆಲ್ಲ ಮಾಡೋದ್ರಿಂದನೂ, ದೀಪಗಳು ದೇವಸ್ಥಾನದಲ್ಲಿ ಹಚ್ಚೋದ್ರಿಂದನೂ ನನಗೆ ಮನಸ್ಸಿಗೆ ತುಂಬ ಸಂತೃಪ್ತಿ, ಖುಷಿ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕೋ ಏನೋ ಗೊತ್ತಿಲ್ಲ, ಕೆಲವೊಂದು ಸಾರಿ ಅಂದ್ಕೊಳ್ತೀನಿ, ಆಫೀಸ್ಗೆ ಹೋಗಬೇಕಾದ್ರೆ ನಾವು ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನಮಗೆ ಯಾವುದಕ್ಕೂ ಟೈಮ್ ಇರಲ್ಲ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಇರಲ್ಲ, ಇನ್ನು ಇದನ್ನೆಲ್ಲ ಮಾಡೋದಕ್ಕೆ ಎಲ್ಲಿ ಟೈಮ್ ಇರುತ್ತೆ ಹೇಳಿ ಅಲ್ವಾ? ಕೆಲವೊಂದು ಸಾರಿ ಅಂದ್ಕೊಳ್ತೀನಿ, ಹೌದು ಕಾಯಕವೇ ಕೈಲಾಸ ಅಂತಲೂ ಇರ್ಬೋದು. ಆದರೆ ಕೆಲವೊಂದು ಏನು ನಾವು ಮಾಡಬೇಕಾಗಿರೋದು ಇರುತ್ತೆ, ಅರ್ಧಕ್ಕೆ ನಿಂತಿರೋ ಕೆಲಸಗಳು ಅದು ಪೂರ್ತಿ ಆಗಬೇಕು. ಒಂದು ಏನೋ ದೇವ್ರಿಗೆ ನಾವು ಒಂದು ಸೇವೆ ಸಲ್ಲಿಸಬೇಕು, ಆ ದೇವಿ ನಮ್ಮ ಹತ್ರ ಸೇವೆ ಮಾಡಬೇಕು ಕೇಳ್ತಾ ಇದ್ದಾರೆ, ದೇವ್ರಿಗೆ ನಾವು ಏನೋ ಒಂದು ಕೆಲಸ ಮಾಡಿಲ್ಲ ಅಂದಾಗ ಮನಸ್ಸಲ್ಲಿ ಏನೋ ಒಂದು ಇದು ಕಾಡ್ತಾ ಇರುತ್ತೆ, ಹೌದು ಮಾಡಬೇಕು ಅನ್ನೋದು. ಸೊ ಆ ದೇವಿಗೆ ಇಷ್ಟ ಇದ್ದರೆ ಮಾತ್ರ ಇದನ್ನೆಲ್ಲ ಆ ತಾಯಿ ಮಾಡಿಸ್ಕೊಳ್ತಾಳೆ ಸೇವೆನ. ನನಗೆ ಈ ಥರ ದೀಪ ಹಚ್ಚು, ಹೀಗೆ ಪೂಜೆ ಮಾಡು ಅಂತ ಅವರೇ ನಮಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ, ಒಂದು ಸಮಯ ನಮ್ಗೆ ಕೊಡ್ತಾರೆ, ನಮಗೆ ಒಂದು ಬುದ್ಧಿನ ಕೊಡ್ತಾರೆ. ಈ ಥರ ನಾನು ಮಾಡಬೇಕು ಅಂತ ಅದು ಬುದ್ಧಿ ನನಗೆ ಬರೋದನ್ನು ಕೂಡ ಆ ದೇವಿಯಿಂದನೇ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಹೇಳ್ತಾರಲ್ಲ, ಗರಿಕೆ ಹುಲ್ಲು ಕೂಡ ಅಲ್ಲಾಡಲ್ಲ ದೇವ್ರದ್ದು ಇದು ಇಲ್ಲ ಅಂದರೆ, ಕೃಪೆ ಇಲ್ಲ ಅಂದರೆ ಅಂತ. ಸೊ ಅದಕ್ಕೇ ಇದೆಲ್ಲ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲೇ ಈ ಎಲೆಯಲ್ಲಿ ಅಕ್ಷತೆನ ಹಾಕಿದ್ದೀನಿ, ಹಾಗೆ ನೆಲಕ್ಕೆ ಇಡಬಾರ್ದು. ಅಕ್ಷತೆ ಹಾಕಿ ಹೂವು ಅಲಂಕಾರ ಮಾಡಿ ತಾಂಬೂಲ, ಎಲೆ ಅಡಿಕೆ ಬಾಳೆಹಣ್ಣು, ಆದರೆ ಒಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಇಲ್ಲಿ ದೇವ್ರಿಗೆ ದೇವ್ರ ಮುಂದೆ ಬೇವಿನ ಮರದ ಮುಂದೆ ಇಟ್ಬಿಟ್ಟು ಸ್ವಲ್ಪ ಗಂಧದ ಕಡ್ಡಿ ಬೆಳಗಿ, ಬೇಕು ಅಂದರೆ ಕರ್ಪೂರ ಹಚ್ಚೋದಿದ್ದರೆ ಹಚ್ಬೋದು. ನಾನು ಕರ್ಪೂರ ಏನು ಹಚ್ಚಿರಲ್ಲ, ಗಂಧದ ಕಡ್ಡಿ ಅಷ್ಟೇ ಇಲ್ಲಿ ಬೇವಿನ ಮರಕ್ಕೆ ಬೆಳಗ್ಬಿಟ್ಟು ಮತ್ತೆ ಕೈ ಮುಕ್ಕೊಂಡು ನಾನಿಲ್ಲಿಂದ ಮನೆಗೆ ಹೋಗ್ತೀನಿ ಅಂತ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡೆ, ನನ್ನ ಟಾರ್ಗೆಟ್ ಮಾಡೋರ ಬಗ್ಗೆ ಆಗಲಿ, ಆಮೇಲೆ ನನ್ನ ಡಿಮೋಟಿವೇಟ್ ಮಾಡೋದ್ರ ಬಗ್ಗೆ ಆಗಲಿ, ಆಮೇಲೆ ಇನ್ನೊಂದು ನನ್ನ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರ ಬಗ್ಗೆ ಆಗಲಿ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ತಾಯಿ ಒಂದು ಮಾತು ಹೇಳ್ತಾಯಿದ್ರು, ಮಡಿಕೆ ಬಾಯಾದರೂ ಮುಚ್ಚಿಸ್ಬೋದು, ಜನರ ಬಾಯಿ ಮುಚ್ಚೋಕ್ಕಾಗಲ್ಲ ಅಂತ. ಅದನ್ನು ತಿಳ್ಕೊಂಡು ನನ್ನ ದಾರಿನ ನಾನು ನೋಡಿಕೊಂಡು ನಾನು ಹೋಗ್ತಾ ಇರ್ತೀನಿ ಅಷ್ಟೇ. ಇಲ್ಲಿ ಭೂಮಿ ಮೇಲೆ ಯಾರೂ ಯಾರನ್ನ ಜಡ್ಜ್ ಮಾಡೋಕ್ಕೆ ಅಂತ ಭೂಮಿ ಮೇಲೆ ಹುಟ್ಟಿ ಬಂದಿಲ್ಲ. ಅದು ಅಲ್ದಲೇ ಭೂಮಿ ಮೇಲೆ ಹುಟ್ಟಿರೋರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಇಲ್ಲಿ ಯಾರೂ ಇಲ್ಲ. ಬೇರೆಯವ್ರಿಗೆ ನಾವು ಒಂದು ಬೆರಳನ್ನ ಮಾಡಿ ನೀನು ಅಂತ ತೋರಿಸಿದಾಗ ಇನ್ನು ನಾಲ್ಕು ಬೆರಳು ನಮ್ಮ ಹತ್ರ ನೀನು ಅಂತ ತೋರಿಸ್ತಾ ಇರುತ್ತೆ. ಭಗವಂತ ಇದ್ದಾರೆ ಜಡ್ಜ್ ಮಾಡೋದಕ್ಕೆ. ಭೂಮಿ ಮೇಲೆ ಎಲ್ಲರನ್ನೂ ಸರಿಸಮಾನರಾಗಿ ಜನ್ಮ ಕೊಟ್ಟಿರೋದು ಭಗವಂತ ಇದ್ದಾರೆ. ಸೊ ಈ ಜನರು, ಈ ಪ್ರಪಂಚ ಇಷ್ಟೇ. ಅವ್ರ ಎಲೆಯಲ್ಲಿ ಏನು ಹೆಗ್ಗಣ ಬಿದ್ದಿದ್ರೂ ಪರವಾಗಿಲ್ಲ, ಬೇರೆಯವ್ರ ಎಲೆಯಲ್ಲಿ ನೋ ಬಿದ್ದಿರೋ ನೊಣನ ನೋಡಿಬಿಟ್ಟು ಗಹಗಹಿಸಿ ನಗ್ತಾ ಇರ್ತಾರೆ. ಅದೇ ಅವ್ರಿಗೆ ನೊಣನೇ ದೊಡ್ಡದಾಗಿ ಕಾಣಿಸುತ್ತೆ.
ಅದಕ್ಕೆ ನಾನು ಜೀವನದಲ್ಲಿ ತುಂಬಾ ಲೈಫಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ಗಳಾಗಿದೆ. ಅದಕ್ಕೆ ನಾನು ಯಾವುದನ್ನು ಕೇರ್ ಮಾಡ್ದಲೇ, ನಾನು ಟೆನ್ಷನ್ ತಗೊಳ್ದಲೇ ಇರೋದಕ್ಕೇ ನಾನು ಇಷ್ಟು ಖುಷಿಯಾಗಿದ್ದೀನಿ. ನಾನು ತುಂಬ ಬ್ರಾಡ್ ಮೈಂಡೆಡ್ ಆಗಿದ್ದೀನಿ. ಯಾರ ಬಗ್ಗೆನೂ ನಾನು ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಎಷ್ಟನ್ನಾದರೂ ಟಾರ್ಗೆಟ್ ಮಾಡಿಕೊಳ್ಳಿ, ಅವ್ರಿಗೆ ಆ ಭಗವಂತ, ಆ ದೇವರು, ನಮ್ಮ ಮನೆ ದೇವರು, ನಮ್ಮ ಮನೆ ಕುಲದೇವರು ಇದ್ದಾರಲ್ಲ, ಅವ್ರು ನೋಡ್ಕೊಳ್ತಾರೆ ಅಂತಲೇ ಹೇಳ್ತೀನಿ. ಅದಕ್ಕೆ ಭಗವಂತ ನನ್ನ ಇಷ್ಟು ಖುಷಿಯಾಗಿಟ್ಟಿದ್ದಾರೆ, ನೆರಳಲ್ಲಿ ತಂಪಾಗಿಟ್ಟಿದ್ದಾರೆ. ನನಗೇನು ಬೇಕು ಅದನ್ನೆಲ್ಲ ನನಗೆ ಕೊಡ್ತಾರೆ. ನಾನು ಏನು ಕೇಳಿದರೂ ನನಗೆ ಹೊಟ್ಟೆ ತುಂಬ ಊಟ, ಬಟ್ಟೆ, ನೆರಳು, ನಿದ್ದೆ, ನೆಮ್ಮದಿ, ಸುಖ, ಸಂತೋಷ, ನನ್ನದೇ ಒಂದು ಚಿಕ್ಕದಾಗಿರೋ ಸಂಸಾರ, ಪುಟ್ಟದಾಗಿರೋ ಗೂಡು ಎಲ್ಲ ನನಗೆ ಕೊಟ್ಟಿದ್ದಾರೆ. ಯಾವತ್ತೂ ನನಗೆ ಆ ನಮ್ಮ ಕುಲದೇವಿ, ನಮ್ಮ ಭಗವಂತ, ನಾನು ಪೂಜೆ ಮಾಡ್ತಾ ಇರೋ ದೇವರು ನನಗೆ ಕೊರತೆ ಮಾಡಿಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ ಇದು ಇಷ್ಟ ಆಗಿತ್ತು. ಮತ್ತು ಇನ್ನೊಂದು ಹೊಸ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ತುಂಬಾ ಧನ್ಯವಾದಗಳು. Thank you.